ಹಾಂ, ಹಲೋ, ಹೇಳಿ ರಾಜ್ ಅವರೇ.
ನನ್ನ ಹೆಸರು ರಾಜು ಅಂತ. ಸರ್, ಈ ಥರ ಅವೇರ್ನೆಸ್ ಮಾಡ್ತಾ ಇದ್ರ ನಿಮಗೆ ಎಷ್ಟು ಜನ ರೆಸ್ಪಾನ್ಸ್ ಮಾಡ್ಬೋದು ಅಂತ ನೀವು ಅನ್ಕೊಂಡಿದ್ದೀರಾ?
ಯಾವುದು?
ಎಷ್ಟು ಜನ ರೆಸ್ಪಾನ್ಸ್ ಮಾಡ್ಬೋದು ಅನ್ಕೊಂಡಿದ್ದೀರಾ?
ನೀವು ಮಾಡಿದ್ರಿ ನಮಗೆ ಸಾಕು. ಓಕೆ, ಹಾಂ
ನಾನು ಇವಾಗ ನಾನು ರೆಡಿ ಇರ್ತೀನಿ.
ಹಾಂ
ಓಕೆ, ಪಬ್ಲಿಕ್ಕಲ್ಲಿ ಒಂದು ಪ್ರಾಬ್ಲಮ್ ಇದೆ, ಒಂದು ಅಫೆನ್ಸ್ ಆಗ್ತಾ ಇದೆ, ಭಯ ಬೀಳ್ತಾರೆ ಹೇಳಕ್ಕೆ.
ಹಾಂ
ಇವಾಗ ನಾನು ಹೋಗ್ಬಿಟ್ಟು ಕಂಪ್ಲೇಂಟ್ ಮಾಡಿದ್ರೆ ನನ್ನ ಮೇಲೆ ಯಾವ ಥರ ರಿಯಾಕ್ಟ್ ಮಾಡ್ಬೋದು ಬೇರೆಯವರು ಅಂತ.
ಹ್ಞೂ ಯಾವುದು? ಓಕೆ, ಆಯಿತು. That is also good doubt. ಅದನ್ನು ಅಷ್ಟೇನಾ? ಇನ್ನೊಂದಿದೆ ಫರ್ದರ್ ಕ್ವಶನ್?
ಅಷ್ಟೇ ಸರ್.
ಅಷ್ಟೇನಾ? Very good. ಈಗ ನೀವು ಕೇಳಿದಿರಿ ಎಷ್ಟು ಜನ ಮಾಡಿ ಮಾತಾಡಿ ಮಾತಾಡಿ ಅಂತ. ನೀವು ಮಾತಾಡ್ತಾ ಇಲ್ಲ ಅಂದರೆ you are indifferent to the society or you don't care about the things in society ಅಂತ ಅದು ಹೇಳಿದಿನಲ್ವಾ? Or otherwise you don't have the courage to speak. ಈ ಮೂರಲ್ಲಿ ಯಾವುದೋ ಒಂದು ಕ್ಯಾಟಗರಿಗೆ ನೀವು ಆಗ್ತೀರಾ, ಅದು ಬೇಡ. ಸೊ ಕಾಲೇಜಲ್ಲಿ okay, it is happen, but whatever you asked, ಯಾರು ರಾಜು, ಸೊ ನೀವೇನು ಕೇಳಿದ್ರೆ that is a correct question. ಈಗ ನೀವು ನೋಡಿರ್ಬೋದು, ನಾವು ಕೆಲವು CCTV photos ನೋಡ್ತಾ ಇರ್ತೀರಿ, ಏನದು ಯಾವುದೋ ಒಂದು ಅಫೆನ್ಸ್ ಆಗುತ್ತೆ, ಆಕ್ಸಿಡೆಂಟ್ಸ್ ಆಗ್ತಾ ಇರುತ್ತೆ, ಪಕ್ಕದಲ್ಲಿ ಎಲ್ಲರೂ stop
Car garage network, great. Claim cover, great. Price, wait, wait, wait. वाह, प्राइस भी great. Tata AIG car insurance, trusted नाम, फैंटास्टिक काम.
ಮಾಡದೆ ಹೋಗ್ತಾ ಇರುತ್ತೆ. ಅದು ಕೇವಲ ಏನಂದರೆ ನಾವು ಏನೋ ಒಂದು ಅವರು ಕಂಪ್ಲೇಂಟ್ ಕೊಟ್ಟಿದ್ರೆ, ಅವರು ಸಹಾಯ ಮಾಡಿದರೆ ಅವರ ಮೇಲೆ ಕೇಸ್ ಆಗುತ್ತೆ ಅಂತ ಹೇಳಿ ಅಂಥದ್ದು ಯಾವುದೂ ಇಲ್ಲ. There is no such rule. ನೀವು ಕಂಪ್ಲೇಂಟ್ ಕೊಟ್ಟಿದ್ರೆ ನಿಮ್ಮ ಮೇಲೆ ಆ್ಯಕ್ಷನ್ ಆಗಬೇಕಂತ ಯಾವುದೂ ಇರಲ್ಲ. ಓಕೆ, ಈವನ್ ಈಗ ಟ್ರಾಫಿಕ್ನಲ್ಲಿ ನಮಗೆ ಯಾರು ಸಹಾಯ ಮಾಡ್ತಾರೆ ಅವ್ರಿಗೂ ರಿವಾರ್ಡ್ಸ್ ಕೊಡುವಂಥ ಸಿಸ್ಟಮ್ನೂ ಇದೆ. ಈಗ ನಾವೆಲ್ಲ ಪಬ್ಲಿಕ್ ಮೀಟಿಂಗ್ ಮಾಡುವಾಗ ಅದನ್ನು ಮಾಡ್ತಾ ಇದ್ದೀವಿ. ಗುಡ್ ಸಮರಿಟೇರಿಯನ್ಸ್ ಅಂತ ಅಂದರೆ ಒಳ್ಳೆಯವರು ಯಾರಿದ್ದಾರೆ ಅಂತ ಅವ್ರಿಗೆ ಯಾರೋ ಒಳ್ಳೆ ಒಳ್ಳೆ ಕೇಸಸ್ ಮಾಡ್ತಾ ಅದನ್ನು ಸನ್ಮಾನನೂ ಮಾಡ್ತಾ ಇದ್ದೀವಿ ಪೊಲೀಸ್ ಡಿಪಾರ್ಟ್ಮೆಂಟ್ ಮೀಟಿಂಗ್ಗಳಲ್ಲಿ ನಾವು. So there is no such rule. So that was one kind of assumption. ಅಂದರೆ ಆ ಹಿಂದಿನ ಕಾಲದಲ್ಲಿ ಯಾರೋ ನಾವು ಹೇಳಿದರೆ ನಮ್ಮ ಮೇಲೆ ಕೇಳ್ತಾರಪ್ಪ, ಪೊಲೀಸರು ನಮಗೆ ಕೇಳ್ತಾರೆ, 10 ಕ್ವಶನ್ಸ್ ನಮಗೆ ಹಾಕ್ತಾರೆ, ಇದೆಲ್ಲ ತಲೆನೋವು ನಮಗೆ ಯಾಕೆ ಅಂತ ಹೇಳ್ಬಿಟ್ಟು ಸುಮ್ಮನೆ ನೀವು ಆಗ್ತೀರಿ. ಸೊ ಅದು ಆಗಬಾರ್ದು. ಸೊ ದಯವಿಟ್ಟು any crime it's happening, that is a fundamental duty to tell this respective agencies ಹೇಳಲೇಬೇಕು. ಹಾಗಿದ್ರೆ ಇಲ್ಲಾಂದರೆ how I mean you become one kind of indifferent animal in the society, ನಿಮ್ಗೆ ಸಂಬಂಧನೇ ಇಲ್ಲದಂಥವ್ರು ಆಗ್ತೀರಾ. ಓಕೆ, ಸೊ ಈಗ ನನ್ನ ಪ್ರಯತ್ನ ಏನಂದರೆ ನಿಮಗೆ ಸ್ವಲ್ಪ ಅವೇರ್ನೆಸ್ ಕೊಡೋದು. You should get motivated. ಇಂಥದ್ದು ಏನಾದರೂ ನಡೀತಾ ಇದ್ದಾಗ ನನಗೆ ಹೆಲ್ಪ್ ಮಾಡಿದರೆ, ನನಗೆ ಯಾರೋ ಮಾಹಿತಿ ಕೊಟ್ಟಿದ್ರೆ, that I am successful, that today at least some 2-3 people has thought about the society ಅಂತ ಅಂದ್ಕೊಳ್ತೇನೆ. ಓಕೆ.